ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಏನಪ್ಪ ಈ ಅವತಾರ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು ಫ್ರೆಂಡ್ಸ್, ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಮೆಹಂದಿ ಹಚ್ಕೊಂಡು ಬಿಟ್ಟಿದ್ದೀನಿ ತಲೆಗೆ. ನಾನು 3-6 ತಿಂಗಳಿಗೊಂದ್ಸಲ ಮೆಹಂದಿ ಹಚ್ತಾ ಇರ್ತೀನಿ. 3 ತಿಂಗಳಾಯ್ತು ಈಗ ಹಚ್ಚಿ. ನವೆಂಬರಲ್ಲಿ ಹಚ್ಚಿದ್ದೆ, ಜುಲೈಯಲ್ಲಿ ಹಚ್ಚಿದ್ದೆ, ಬಿಟ್ಟರೆ ನವೆಂಬರಲ್ಲಿ ಹಚ್ಚಿದೆ. ಇವತ್ತು ಬೆಳಿಗ್ಗೆ ಹಚ್ಕೊಂಡಿದ್ದೀನಿ. ಇನ್ನೊಂದು ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಿ ಉಳಿದ ಕೆಲಸ ಮಾಡ್ತೀನಿ. ಈಗ ಯಾಕೆ ವಿಡಿಯೋ ಶುರು ಮಾಡಿದೆ ಅಂದರೆ, ನಾನು ಕೋಡ್ಬಳೆ ಮಾಡ್ತಾ ಇದ್ದೀನಿ. ನನ್ನ ಮಗಳು, ಅಳಿಯ, ಮೊಮ್ಮಗ ಎಲ್ಲ ಫಾರಿನಿಂದ ಬರ್ತಾ ಇದ್ದಾರೆ. ಅವರಿಗೆಲ್ಲ ತಿನ್ನಕ್ಕೆ ಬೇಕಲ್ವಾ, ಕೋಡ್ಬಳೆ ಚಕ್ಲಿ ಎಲ್ಲ ಮಾಡ್ತಾ ಇದ್ದೇನೆ. ನಿಮಗೆಲ್ಲ ತೋರಿಸೋಣ ನಾನು ಮಾಡುವ ಮೆಥಡನ್ನು ಅಂತ ಈಗ ಹಿಟ್ಟು ಕಲಸಿ ಇಟ್ಟು ಸ್ನಾನಕ್ಕೆ ಹೋದರೆ ಬಂದು ಕೋಡ್ಬಳೆ ಮಾಡ್ತಾ ಕೂರ್ಬೋದಲ್ವಾ, ಅದಕ್ಕಾಗಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಕೋಡ್ಬಳೆ ಹೇಗೆ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಶುರು ಮಾಡಿಬಿಟ್ಟೆ, ಅಷ್ಟೊತ್ತಿಗೆ ಯೋಚನೆ ಆಯಿತು, ಎಲ್ಲ ನನ್ನ ಸಬ್ಸ್ಕ್ರೈಬರ್ಸಿಗೂ ತೋರಿಸ್ಬೋದಲ್ವಾ, ನಾನು ಯಾವ ರೀತಿ ಮಾಡ್ತೇನೆ, ಸೂಪರಾಗಿ ಬರುತ್ತೆ ಕೋಡ್ಬಳೆ, ತೋರಿಸೋಣ ಅಂತ ಅನಿಸ್ತು. ಹಾಗಾಗಿ ಶುರು ಮಾಡಿದ ನಂತರ ಈಗ ಪುನಃ ರೆಕಾರ್ಡಿಂಗ್ ಶುರು ಮಾಡಿದೆ. ತೋರಿಸಿ ಹೇಳ್ತೀನಿ ನಿಮಗೆ ಏನೇನು ಉಪಯೋಗಿಸಿದ್ದೀನಿ ಅಂತೆಲ್ಲ ಹೇಳ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಾನು ವಿಜಯ್ ರೈಸ್ ಫ್ಲೋರ್ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಒಂದು ಹಳೆಯ ಅಕ್ಕಿ ಹಿಟ್ಟು ಪ್ಯಾಕೆಟಿಂದ ಅರ್ಧ ಪ್ಯಾಕೆಟ್ ಇತ್ತು, ಹೊಸದೊಂದು ಅರ್ಧ ಪ್ಯಾಕೆಟ್ ಅಷ್ಟು ನಾನು ಹಾಕ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟು. ಒಂದು ಮುಷ್ಟಿ ಚಿರೋಟಿ ರವೆನೂ ಹಾಕಿದ್ದೀನಿ ಅದರಲ್ಲಿ, ಅಡಿಗಡೆ ಇದೆ. ಹಾಕಿದ ನಂತರ ನಾನೀಗ ವಿಡಿಯೋ ಶುರು ಮಾಡಿದ್ರಿಂದ ತೋರ್ಸೋಕ್ಕಾಗಲ್ಲ. ಒಂದೇ ಒಂದು ಮುಷ್ಟಿ ಚಿರೋಟಿ ರವೆ ಹಾಕಿದ್ದೀನಿ. 1 kg ಹತ್ರ ಹತ್ರ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಅದಕ್ಕೆ ನಾನು ಮಸಾಲೆ ರುಬ್ಬಿ ಹಾಕಿದ್ದೀನಿ ಫ್ರೆಂಡ್ಸ್. ಏನು ಹಾಕಿದ್ದೀನಿ ಅಂದರೆ ನೋಡಿ ತೋರಿಸ್ತೀನಿ ನಾನು. 2 ಈರುಳ್ಳಿ ಕಟ್ ಮಾಡ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಆಮೇಲೆ ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡೆ ಫ್ರೆಂಡ್ಸ್. ಅರ್ಧ ಚಮಚ ಜೀರಿಗೆ ಮತ್ತು ಒಂದಷ್ಟು ಇಂಗು ಹಾಕಿದೆ. ಆಮೇಲೆ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡಿಕೊಂಡೆ. ಸ್ಮೂತ್ ಪೇಸ್ಟ್ ಮಾಡಿಕೊಂಡು ಆ ಪೇಸ್ಟನ್ನು ನಾನೀಗ ಈ ಅಕ್ಕಿ ಹಿಟ್ಟು ಮೇಲೆ ಹಾಕಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿದ್ದೀನಿ. ಈಗ ನಾನು ಏನು ಮಾಡ್ತೀನಂದರೆ, ಗ್ಯಾಸ್ ಹಚ್ಚಿ ಬೆಣ್ಣೆ, ನಾನು ಬೆಣ್ಣೆನ ಕರ್ಗಕ್ಕೆ ಇಟ್ಟಿದ್ದೀನಿ. ಈಗ ಬೆಣ್ಣೆನ ಕರಗಿಸಿ ಬಿಟ್ಟು, ಸಾಫ್ಟ್ ಬೆಣ್ಣೆ ಇದ್ದರೆ ಡೈರೆಕ್ಟಾಗಿ ಬೆಣ್ಣೆ ಹಾಕಿ ಕಲಿಸ್ಬೋದು. ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೇನಲ್ವ, ಗಟ್ಟಿಯಾಗಿತ್ತು ಬೆಣ್ಣೆ, ಗಟ್ಟಿಯಾಗಿರುತ್ತಲ್ಲ, ಹಾಗಾಗಿ ನಾನು ಅದನ್ನು ಸ್ವಲ್ಪ ಕರಗಿಸ್ಕೊಂಡ್ಬಿಟ್ಟು ನೋಡಿ, ಕರಗ್ತಲ್ಲ, ಗ್ಯಾಸ್ ಆಫ್ ಮಾಡಿದೆ. ಈಗ ಇದನ್ನು ನಾನೀಗ ಹಿಟ್ಟಿಗೆ ಹಾಕಿಬಿಟ್ಟೆ. ಈಗ ಇದನ್ನು ನಾವು ಚಂದ ಮಾಡಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನ ಥರಕ್ಕೆ ಕಲಸಿ ಇಡೋಣ. ನೀವು ಬೇಕಾದರೆ ಇದಕ್ಕೂ ಇನ್ನೊಂದು ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಬೋದು. ನಾನೀಗ ಇದ್ರ ಮೇಲಿಂದ ಸ್ವಲ್ಪ ಓಮ ಆ್ಯಡ್ ಮಾಡ್ತೀನಿ. ಇದು ಓಮ, ಸ್ವಲ್ಪ ಓಮದ ಕಾಳು ಸೇರಿಸ್ತೀನಿ. ಕೋಡ್ಬಳೆಗೆ ಸ್ವಲ್ಪ ಓಮ ಹಾಕಿದರೆ ಚೆನ್ನಾಗಿರುತ್ತೆ, ಡೈಜೆಷನ್ನಿಗೂ ಒಳ್ಳೆಯದು. ಇಂಗು ಹಾಕಿದ್ದೀವಿ ಚೆನ್ನಾಗಿ. ಅದ್ರ ಜೊತೆಗೆ ಒಂದು ಸಲ ನೀಟಾಗಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಆಮೇಲೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸೋಣ ಇದನ್ನು. ನೋಡಿ ಫ್ರೆಂಡ್ಸ್, ಹಿಟ್ಟನ್ನು ನಾನು ಕಲಸಿ ಇಟ್ಟೆ. ಇನ್ನೊಂದು 20 ಮಿನಿಟ್ಸ್ ಎಲ್ಲ ಅದು ಬಿಟ್ಟು ನಾನು ಕೋಡ್ಬಳೆ ಮಾಡೋಕ್ಕೆ ಶುರು ಮಾಡ್ತೀನಿ. ಇದೇ ನೀವು ಹಸಿಮೆಣಸಿನ ಬದಲು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕಿನೂ ರುಬ್ಬಿ ಹಾಕ್ಬೋದು, ಇಲ್ಲ ರೆಡ್ ಚಿಲ್ಲಿ ಪೌಡ್ರ್ ಹಾಕಿಯೂ ಮಾಡ್ಬೋದು. ಬಟ್ ಹಸಿಮೆಣಸು ಹಾಕಿ ಮಾಡೋದ್ರಿಂದ ಸಖತ್ತು ಫ್ಲೇವರ್ ಕೊಡುತ್ತೆ, ಕಲರೂ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ಮಾಡಿದ ನಂತರ ತೋರಿಸ್ತೀನಿ. ಇನ್ನೊಂದು 10 ನಿಮಿಷ ನಾನು ಮುಚ್ಚಿ ಇಟ್ಟು ನಾನು ಬೇಗ ಸ್ನಾನ ಎಲ್ಲ ಮುಗಿಸಿ ಬಂದುಬಿಡ್ತೀನಿ. ಫ್ರೆಂಡ್ಸ್, ಸ್ನಾನ ಮಾಡಿ ಮೆಹಂದಿ ಹಚ್ಕೊಂಡಿದ್ದೆ ಅಲ್ವಾ, ನೋಡಿ ಸ್ನಾನ ಮಾಡಿ ಬಂದೆ. ನೋಡಿ, ಕೂದಲೆಲ್ಲ ಕೆಂಪು ಕೆಂಪಾಯಿತು ಅಲ್ವಾ. ಸ್ವಲ್ಪ 3-3 6 ತಿಂಗಳಿಗೆ ಒಂಚೂರು ಮೆಹಂದಿ ಹಚ್ಚೋದಷ್ಟೇ. ಕಲ್ಲರೆಲ್ಲ ಮಾಡೋಕ್ಕೆ ಶುರು ಮಾಡಿ ಬಿಟ್ಟರೆ ಆಮೇಲೆ ಅದು ಲೈಫ್ ಲಾಂಗ್ ಅದೇ ಕೆಲಸ ಮಾಡಬೇಕಲ್ವಾ, ಯಾರು ಮಾಡ್ತಾರೆ ಅಲ್ವಾ. ಹೀಗೆ ಸಿಂಪಲಾಗಿ ಬಿಟ್ಟರೆ ಸಾಕು ನಮಗೆ. ಅದಕ್ಕಾಗಿ ಮೆಹಂದಿ ಹಚ್ಕೊಂಡು ಫಂಕ್ಷನಿಗೆ ಹೋಗಿದ್ದೆ. ಎಣ್ಣೆ ಹಾಕಿದ ನಂತರ ಇನ್ನೂ ಚೆನ್ನಾಗಿ ಕೂರತ್ತೆ. ಇವತ್ತೀಗ ಸ್ನಾನ ಮಾಡಿ ಜಸ್ಟ್ ನೋಡಿ, ಸ್ನಾನ ಮಾಡಿ ಕೂದಲು ಹೀಗೆ ಬಿಚ್ಚಿ ಹಾಕ್ಕೊಂಡು ಒಂದು ಕ್ಲಿಪ್ ಹಾಕ್ಕೊಂಡು ಬಂದಿದ್ದೀನಿ. ಈಗ ನಾನು ಕೋಡ್ಬಳೆ ಮಾಡ್ತಾಯಿದ್ದೀನಿ. ಹಿಟ್ಟು ಕಲಸಿ ಇಟ್ಟಿದ್ದೆ ಅಲ್ವಾ, ನೋಡಿ ಈಗ ನಾವು ಕೋಡ್ಬಳೆ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಥರ ಹಿಟ್ಟು ಕಲಸಿ ಇಟ್ಕೊಂಡಿದ್ದೀವಲ್ವಾ. ಇಲ್ಲಿ ನಾನು ಪಾತ್ರೆಯಲ್ಲಿ ಹಿಟ್ಟನ್ನು ಮುಚ್ಚಿ ಇಟ್ಟಿದ್ದೀನಿ. ಗಾಳಿ ಆಡದೇ ಇರಬೇಕು. ಎಷ್ಟು ಬೇಕೋ ಅಷ್ಟೇ ಹಿಟ್ಟು ಕೈಯಿಂದ ಸ್ವಲ್ಪ ಸ್ವಲ್ಪ ತಗೊಳ್ತಾ ಇರಿ. ತಗೊಂಡ್ಬಿಟ್ಟು ಹೀಗೆ ಸಣ್ಣ ಸಣ್ಣ ಉಂಡೆ ಮಾಡಿ ಇದನ್ನು ಉದ್ದ ಹೀಗೆ ಹೊಸ್ಕೊಂಡ್ಬಿಡಿ ಹೀಗೆ ಹೀಗೆ ಮಾಡಿಕೊಂಡು ಇದನ್ನು ಹೀಗೆ ನೋಡಿ ಹೀಗೆ ಸುತ್ತಕೊಂಡು ಇಟ್ಕೊಂಡ್ಬಿಡಿ. ತುಂಬ ಜನ ಚಿಕ್ಕ ಚಿಕ್ಕ ಕೋಡ್ಬಳೆ ಮಾಡ್ತಾರೆ, ಡ್ರಾಪ್ ನೀರಿನ ಡ್ರಾಪ್ ಥರ ಶೇಪಲ್ಲೂ ಮಾಡ್ತಾರೆ. ನಾನು ನಮ್ಮ ಮಲೆನಾಡಲ್ಲೆಲ್ಲ ನಾವು ಹೀಗೆ ಉದ್ದುದ್ದ ಮಾಡಿಬಿಟ್ಟು ಹಿಂಗೆ ಮಾಡೋದು ಕೋಡ್ಬಳೆ, ಈಸಿನೂ ಆಗತ್ತೆ ನಮಗೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ತುಂಬ ತೆಳ್ಳಗೆ ಮಾಡಬೇಡಿ, ಮೀಡಿಯಮ್ ಮಾಡ್ಕೊಂಡ್ಬಿಡಿ. ನೋಡಿ, ಈ ಥರ ಒಂದಷ್ಟು ಹೊಸದು ಇಟ್ಕೊಳ್ಳೋಣ. ಇಟ್ಕೊಳ್ತಾ ಈ ಕಡೆ ನಾನು ಗ್ಯಾಸ್ ಮೇಲೆ ಎಣ್ಣೆ ಬಿಸಿಯಾಗಕ್ಕೆ ಇಟ್ಟೆ. ತುಂಬ ಹೀಟ್ ಇಡಬೇಡಿ, ಸ್ಟೀಲ್ ಬಾಣಲೆ ಇಟ್ಟರೆ ಕರ್ಟೋಗ್ಬಿಡತ್ತೆ. ಅದಕ್ಕೆ ಮೀಡಿಯಮ್ ಹೀಟಲ್ಲಿ ಗ್ಯಾಸ್ ಹಚ್ಚಿ ಇಟ್ಟಿದ್ದೀನಿ, ಬಿಸಿಯಾಗಲಿ ಎಣ್ಣೆ. ಏನು ಗೊತ್ತಾ ಫ್ರೆಂಡ್ಸ್, ನಿಂತು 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 ಮಾಡೋಕ್ಕೆ ಕೋಡ್ಬಳೆ ಎಲ್ಲ ಚಕ್ಕಲಿಯಷ್ಟು ಫಾಸ್ಟಾಗಿ ಆಗಲ್ಲ. ಮಾಡ್ತಾ ಇರಬೇಕು, ಕರಿತಾ ಇರಬೇಕು, ತುಂಬ ಕೆಲಸ ಇದಕ್ಕೆ. ಅದಕ್ಕೆ ನಾನು ಕುರ್ಚಿ ಹಾಕ್ಕೊಂಡು ಕೂತ್ಕೊಂಡು ಮಧ್ಯ ಮಧ್ಯೆ ಎಣ್ಣೆಯಲ್ಲಿ ಕರಿವಾಗ ಎದ್ದು ಹಾಕ್ತೀನಿ, ಮತ್ತು ಕೂತ್ಕೊಂಡೇ ಹೊಸಿತಾ ಇರ್ತೀನಿ. ನಮಗೂ ಆವಾಗ ಸ್ಟ್ರೈನ್ ಕಮ್ಮಿ ಆಗತ್ತೆ ಅಲ್ವಾ? ಈ ಥರದ್ದೆಲ್ಲ ಒಂದೊಂದು ಪ್ಲ್ಯಾನ್ಸ್ ನಾವು ಮಾಡ್ಕೊಳ್ಬೇಕು ಅಡುಗೆ ಮಾಡುವಾಗ. ಅದು ಮಕ್ಕಳು ಬರ್ತಾರೆ, ಮೊಮ್ಮಕ್ಕಳು ಬರ್ತಾರೆ ಅಂದವಾಗ ಮಾಡು ಖುಷಿ ಇದೆಯಲ್ಲ, ಅದು ಬೇರೆನೆ. ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕೆ ಶಬ್ದಗಳಿಲ್ಲ. ಒಂಥರ ಮಕ್ಕಳು ಬಂದು ಖುಷಿಯಿಂದ ತಿಂತಾರಲ್ವಾ, ಮಕ್ಕಳು ಫೇವರೇಟ್ಸ್ ಇದೆಲ್ಲ. ಹೊರಗಡೆಯಿಂದ ತಂದು ಕೊಡೋದಕ್ಕಿಂತ ಮನೇಲಿ ಮಾಡಿದ ಕೊಟ್ಟರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ನಮಗೂ ಮಾಡಿ ಕೊಟ್ಟಿದ್ದೀವಿ ಅನ್ನೋ ಖುಷಿ ಇರತ್ತೆ, ಮಕ್ಕಳು ಪ್ರೀತಿಯಿಂದ ಖುಷಿಯಿಂದ ತಿಂತಾರೆ ಅಲ್ವಾ? ಹಾಗಾಗಿ ನಾನು ಇದನ್ನೆಲ್ಲ ಮಕ್ಕಳು ಬರ್ತಾರೆ ಅಂದರೆ ಈ ಥರದ್ದೆಲ್ಲ ವೆರೈಟಿ ವೆರೈಟಿ ಮಾಡ್ತೇನೆ. ನೋಡಿ, ಹಿಟ್ಟನ್ನು ಅದು ಫಸ್ಟ್ ತಗೊಂಡಿದ್ದು ಖಾಲಿ ಆಯಿತು. ಇಷ್ಟಿಷ್ಟೇ ಹಿಟ್ಟನ್ನು ತಗೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ಹೀಗೆ ನಾದ್ಕೊಂಡ್ಬಿಟ್ರೆ ಆಮೇಲೆ
ಹೊಸ್ಕೊಂಡ್ರೆ ಆಯಿತು ಅಷ್ಟೇ.
ಅಮ್ಮ ಆಗಿ ನಾವು ನಮ್ದು ಈ ಸಣ್ಣ ಪುಟ್ಟ ಡ್ಯೂಟಿಗಳನ್ನು ಮಾಡೋದ್ರಿಂದ ನಮಗೂ ಖುಷಿ ಸಿಗತ್ತೆ. ದೊಡ್ಡ ದೊಡ್ಡದೇನು ಕಡಿತಿಲ್ಲ ನಾವು, ಸಣ್ಣ ಸಣ್ಣದಷ್ಟೇ. ಇಷ್ಟು ಮಾಡೋದ್ರಿಂದ ನಮಗೂ ಖುಷಿ ಸಿಗತ್ತೆ, ಮಕ್ಕಳು ಖುಷೀಲಿ ತಿಂತಾರಲ್ವಾ. ಮೊಮ್ಮಕ್ಕಳು ಚಿಕ್ಕವರಲ್ವ, ಇನ್ನು ಹೊರಗಡೆ ತಿಂಡಿ ಯಾಕೆ ಕೊಡೋದು, ಮನೆಯದೇ ಈ ಥರ ಮಾಡಿ ಕೊಟ್ಟುಬಿಟ್ರೆ ಖುಷೀಲಿ ತಿಂತಾರೆ ಮಕ್ಕಳು. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಬಿಸಿ ಆಯಿತು. ನಾನು ಎಣ್ಣೆಗೆ ಹಾಕ್ತೀನಿ, ನೀವು ನೋಡ್ಬೋದು. ಕರಿತೀನಿ ಈಗ ಎಣ್ಣೆಯಲ್ಲಿ, ತೋರಿಸ್ತೀನಿ ನಿಮಗೆ. ಮೀಡಿಯಮ್ ಬೆಂಕಿ ಇಟ್ಕೊಂಡು ಕರೀರಿ. ಕೋಡುಬಳೆ ಕರಿಯೋಕ್ಕೆ ಸ್ವಲ್ಪ ನಿಧಾನ ಆಗತ್ತೆ, ಸ್ವಲ್ಪ ಜಾಸ್ತಿ ಟೈಮ್ ತಗೊಳತ್ತೆ. ನೋಡಿ ಫ್ರೆಂಡ್ಸ್, ಗರ್ಗರಿ ಆಯಿತು. ಈಗ ನಾವು ತೆಗೆಯೋಣ. ನೋಡುವಾಗಲೇ ಬಾಯಲ್ಲಿ ನೀರು ಬರುತ್ತಲ್ವಾ? ನಿಜವಾಗ್ಲೂ ತುಂಬ ಟೇಸ್ಟಿ. ಒಂದು ಸಲ ಎಣ್ಣೆಯಿಂದ ತೆಗೆದೆ. ಇದನ್ನೀಗ ಇಲ್ಲಿ ಟಿಶ್ಯೂ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹಾಕಿದೆ ಈಗ ನೋಡಿ. ಈಗ ಇನ್ನೊಂದು ರೌಂಡ್ ಪುನಃ ನಾನು ಎಣ್ಣೆಗೆ ಕರಿಯೋಕ್ಕೆ ಹಾಕ್ತಾಯಿದ್ದೀನಿ. ಒಂದು ಕಡೆ ಎಣ್ಣೆಗೆ ಹಾಕ್ತಾ ಇರೋದು, ಈ ಕಡೆ ಹೊಸ್ತು ಮಾಡಿ ಇಟ್ಕೊಳ್ತಾ ಇರೋದು. ಒಬ್ಬರೇ ಈ ಕಡೆ ಮಾಡೋದು, ಆ ಕಡೆ ಕರಿತಿರೋದು. ಮಾಡ್ತಾ ಇದ್ದರೆ ಒಂದೇ ಸಲ ಕೆಲಸ ಎಲ್ಲ ಆಗ್ತಾ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಕೋಡ್ಬಳೆ ಮಾಡಿ ಮುಗಿಸ್ದೆ. ಮುಗೀತು ಕೋಡ್ಬಳೆ ಫುಲ್ಲು ಮಾಡಿ. ನೋಡಿ, ಎಣ್ಣೆನೂ ಜಾಸ್ತಿ ಕುಡಿಯೋದಿಲ್ಲ. ನೋಡಿ, ನಾನು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಎಣ್ಣೆ ಇಟ್ಟಿದ್ದೆ ನೋಡಿ, ಅಷ್ಟು ಎಣ್ಣೆನೂ ಹಾಗೆ ಇದೆ. ಜಾಸ್ತಿ ಎಣ್ಣೆ ಕುಡಿಯೋದು ಇಲ್ಲ. ಆರೋಗ್ಯಕ್ಕೂ ಮನೇಲಿ ಮಾಡ್ಕೊಂಡು ತಿಂದ್ಕೊಂಡ್ರೆ ತುಂಬ ರುಚಿಯಾಗಿ ಚೆನ್ನಾಗಿ ಬರುತ್ತಲ್ವ? ಅದಕ್ಕಾಗಿ ನಾನು ಕೋಡ್ಬಳೆ ನಿಮಗೆ ತೋರಿಸ್ದೆ. ನೀವು ಮನೇಲಿ ಟ್ರೈ ಮಾಡಿ. ನೋಡಿದ್ರಲ್ವ ಫ್ರೆಂಡ್ಸ್, ಗರಿ ಗರಿ ಗರಿಯಾದಂತಹ ಸಖತ್ತು ಟೇಸ್ಟಿಯಾಗಿರುವಂತಹ ಕೋಡ್ಬಳೆ ತುಂಬ ಸುಲಭವಾಗಿ ಮನೇಲೇ ಮಾಡ್ಕೊಳ್ಬೋದು. ನಾನು ನಿಮಗೆ ತೋರಿಸ್ದೆ ಅಲ್ವ ಇವತ್ತು. ನೋಡಿ, ಈಗ ನಾನು ಫುಲ್ ತೋರಿಸ್ತೀನಿ ನಿಮಗೆ ಕೋಡ್ಬಳೆನ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕೋಡ್ಬಳೆ ಆಯಿತು ನೋಡಿ. ಸಖತ್ತು ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ, ಎಂಥ ರುಚಿ. ಆ ಹಸಿಮೆಣಸಿನ್ಕಾಯಿ ಬೇರೆ ಹಾಕಿರ್ತೀವಲ್ವ, ಹಸಿಮೆಣಸಿನ ಘಮ ಘಮ ಬರುತ್ತೆ. ಈರುಳ್ಳಿ ಮಿಕ್ಸಿಗೆ ಹಾಕಿ ಹಾಕಿರ್ತೀವಲ್ವ, ಅದರ ಘಮ ಘಮ ಕೊಡತ್ತೆ, ಇಂಗಿನ ಘಮ ಘಮ ಕೊಡತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಈರುಳ್ಳಿ ಹಾಕದೇನು ಆರಾಮದಲ್ಲಿ ಮಾಡ್ಬೋದು. ನಾನು ಒಂದೊಂದು ಸಲ ನನ್ನ ಮಗಳಿಗೆ ಈರುಳ್ಳಿ ಹಾಕಿ ಮಾಡಿದರೆ ತುಂಬ ಇಷ್ಟ, ಅದಕ್ಕೆ ಈ ಥರ ಮಾಡಿದೆ ಈ ಸರ್ತಿ. ಈರುಳ್ಳಿ ಹಾಕದೆ ಮಾಡ್ತೀರಿ ಅಂದರೆ ಒಂದು ಮುಷ್ಟಿ ಚಿರೋಟಿ ರವೆ ಹಾಕ್ತೀವಲ್ವ, ಅದನ್ನು ಒಂದು 10 ನಿಮಿಷ ಮೊಸರಲ್ಲಿ ನೆನೆಸಿ ಇಡಿ. ಆಮೇಲೆ ಅದ್ರ ಜೊತೆಗೆ ಅಕ್ಕಿ ಹಿಟ್ಟು, ಹಸಿಮೆಣಸಿನ್ಕಾಯಿ ಬೇಕಿದ್ರೆ ಹಾಕ್ಬೋದು. ಆವಾಗ ನೀವು ಜೀರಿಗೆ ಹಾಕ್ಬೋದು, ಓಮ ಹಾಕ್ಬೋದು. ಹಸಿಮೆಣಸು ಬೇಡ ಅಂದವರು ರೆಡ್ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಬೋದು. ಹಿಂಗೆ ಚೆನ್ನಾಗಿ ಹಾಕಬೇಕು. ಇಷ್ಟು ಹಾಕಿ ಮಾಡಿ ಕಲಿಸ್ಕೊಂಡು ಬಿಟ್ಟರೆ ಸೂಪರಾಗಿರೋ ಕೋಡ್ಬಳೆ ರೆಡಿ ಆಗತ್ತೆ. ಟ್ರೈ ಮಾಡಿ ಒಂದು ಸರ್ತಿ. ಹೊರಗಡೆ ಅಂತ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮನೆಯಲ್ಲೇ 1-1.5 ಗಂಟೆ ಟೈಮ್ ಬೇಕು. ನೀವು ಮಾಡೋ ಕ್ವಾಂಟಿಟಿ ಮೇಲೆ ಹೋಗುತ್ತೆ. ಸ್ವಲ್ಪ ಹೊಸಿಯೋದು ನಿಧಾನ ಇರುತ್ತೆ ಕೋಡ್ಬಳೆ, ಬಟ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಟ್ರೈ ಮಾಡಿ. ಸಿಗ್ತಾ ಇರೋಣ ಈ ಥರ ಒಳ್ಳೊಳ್ಳೆ ಅಡುಗೆಗಳ ಜೊತೆ, ಒಳ್ಳೊಳ್ಳೆ ಸ್ನ್ಯಾಕ್ಗಳ ಜೊತೆ. ನಾನು ಚಕ್ಲಿನೂ ಮಾಡ್ತಾಯಿದ್ದೀನಿ, ಅದರ ವಿಡಿಯೋನು ಮುಂದೆ ನಿಮಗೆ ಹಾಕ್ತೀನಿ. ನಿಮಗೆ Shyamala Vlogs ಇಷ್ಟ ಆಗ್ತಾ ಇದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ ಎಲ್ಲರಿಗೂ.